ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಬೆಂಬಲ ವ್ಯಕ್ತವಾಗಿದ್ದು, ಈ ಸಲ ಇನ್ನಷ್ಟು ಹೆಚ್ಚು ಬಹುಮತದಿಂದ ಆಯ್ಕೆಯಾಗುವೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿದರು.
ಆ ಇವತ್ತು ಹಾನಗಲ್ಲು, ಹಿರೇಕೆರೂರು ಮತ್ತು ಶಿಗ್ಗಾಂವ್ ಮೂರು ಕ್ಷೇತ್ರ ಪ್ರವಾಸ ಇದೆ. ಧಾರವಾಡ ಲೋಕಸಭಾ ವ್ಯಾಪ್ತಿಗೆ ಬರುವಂಥ ಶಿಗ್ಗಾಂವ್ ಸವಣೂರಿನ ಎಲ್ಲ ಪ್ರಮುಖರ ಒಂದು ಸಭೆ ಶಿಗ್ಗಾಂವದಲ್ಲಿ ಮಾಡ್ತಾ ಇದ್ದೇವೆ. ಜೋಶಿಯವರಿಗೂ ಆಹ್ವಾನ ಕೊಟ್ಟಿದ್ದೇವೆ, ಅವರು ಕೂಡ ಬರ್ತಾರೆ. ಕಳೆದ ಬಾರಿಗಿಂತ ಹೆಚ್ಚು ಲೀಡನ್ನು ಶಿಗ್ಗಾಂವ್ ಸವಣೂರು ಕೊಡಬೇಕನ್ನುವಂಥ ಸಂಕಲ್ಪ ಮಾಡಿ ಈಗಲೇ ಅದಕ್ಕೆ ಏನು ಬೇಕು ಎಲ್ಲ ತಯಾರಿಗಳನ್ನು ಮಾಡೋದಕ್ಕೆ ಮಾಡಿದ್ದೇವೆ. ಕಳೆದ ಬಾರಿಗಿಂತ ಹೆಚ್ಚು ಲೀಡು ಕೊಡ್ತೇವೆ ನಾವು ಶಿಗ್ಗಾಂವ್ ಸವಣೂರು. ಇನ್ನು ಆ ಕಡೆ ಭಾಗದಲ್ಲಿ ಇವತ್ತು ಹಾನಗಲ್ ಮತ್ತು ಹಿರೇಕೆರೂರು ಹೋಗ್ತಾ ಇದ್ದೇನೆ. ನಾಳೆ ಗದಗ ಜಿಲ್ಲೆಯ ಮೂರು ಕ್ಷೇತ್ರ ನಾವು ಹೋಗ್ತದೆ. ನಾಳೆ ರೋಣ, ಗದಗ ಮತ್ತು ಶಿರಹಟ್ಟಿ ಕ್ಷೇತ್ರ, ಮೂರು ಕ್ಷೇತ್ರದ ಪ್ರಮುಖರನ್ನ ಕಾರ್ಯಕರ್ತರು ಭೇಟಿಯಾಗಿ ಮೊದಲನೇ ಸುತ್ತಿನ ಒಂದು ಪಕ್ಷದ ಎಲ್ಲ ಪ್ರಮುಖರು ಭೇಟಿಯಾಗುವಂಥ ಕಾರ್ಯಕ್ರಮ ಇದೆ. ಅದು ಮುಗಿಸಿ ಮುಂದೆ ತದನಂತರ ಬೇರೆ ಬೇರೆಯ ಕ್ಷೇತ್ರದ ಬೇರೆ ಬೇರೆ ಸ್ಥಳಗಳಲ್ಲಿ ಸಭೆಗಳನ್ನು ಮಾಡುವಂಥ ತೀರ್ಮಾನವನ್ನು ನಾವು ಮಾಡಿದ್ದೀವಿ.
ಈಶ್ವರಪ್ಪನವ್ರ ಮನವೊಲಿಕೆ
ಅದು ಯಡಿಯೂರಪ್ಪನವರು ಈಗಾಗಲೇ ಹೇಳಿದ್ದಾರೆ, ವರಿಷ್ಠರೆಲ್ಲ ಮಾತಾಡ್ತೇವೆ ಅಂತ. ಖಂಡಿತ ಮಾತಾಡ್ತಾರೆ.
ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಈ ಕ್ಷೇತ್ರದಲ್ಲಿ ಬದಲಾವಣೆ ಆಗ್ಬೋದು ಅಭ್ಯರ್ಥಿ ಅಂತ ಹೇಳ್ತಾರೆ. ನಾನು ರಮೇಶ್ ಜಾರಕಿಹೊಳಿ ಅಂತ ಹೇಳಿದ್ರು ಶಿವಮೊಗ್ಗದಲ್ಲಿ ಹೋಗಿ ಹೇಳ್ತಾರೆ, ಅವರೇ ಕ್ಷೇತ್ರದಲ್ಲಿ ಬದಲಾವಣೆ ಮಾಡೋ ಸಾಧ್ಯತೆ ಇದೆ.
ಎಲ್ಲಿ, ಯಾವ ಕ್ಷೇತ್ರದ? ಅಲ್ಲಿ ರಮೇಶ್ ಜಾರಕಿಹೊಳಿ ಅವ್ರನ್ನ ನಮ್ಮ ಹೈಕಮಾಂಡ್ ಜೊತೆ ಚರ್ಚೆಯಲ್ಲಿ ಇರ್ಬೋದು, ಗೊತ್ತಿಲ್ಲ ನನಗೆ.
ಅಲ್ಲಿ ಮನವೊಲಿಕೆ ಆಗ್ಬೋದು ಸರ್ ಈಶ್ವರಪ್ಪನವ್ರು.
ಆಗುತ್ತೆ, ಆಗುತ್ತೆ.
ಈಗ ಆರಗ ಜ್ಞಾನೇಂದ್ರ ಅವರೆಲ್ಲ ಹೋಗಿದ್ದಾರೆ ಸರ್ ಮನೆಗೆ.
ರಮೇಶ್ ಜಾರಕಿಹೊಳಿ ನಾನಂತೂ ನೋಡಿಲ್ಲ, ಇಂಥವು ನಿಮ್ಮ ಕಣ್ಣಿಗೆ ಕಾಣ್ತದೆ. ಧನ್ಯವಾದ.
ಅಲ್ಲ ಸರ್, ಜಗದೀಶ್ ಶೆಟ್ಟರ್ ಸರ್.